ಏಳುಮಲೆ ಪಿಕ್ಚರ್ ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಎಲ್ಲ ಬಂದು ನೋಡಿ, ಹಂಡ್ರೆಡ್ ಡೇಸ್ ಓಡಲಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ, ಖುಷಿ ಆಯಿತು. ಮತ್ತು ಇನ್ನೊಂದೇನೆಂದರೆ, ಮೂವಿ ನೋಡ್ತಾ ನೋಡ್ತಾ ಹಾರ್ಟ್ ಬೀಟ್ ಜೋರಾಗ್ತಾ ಇರುತ್ತೆ, ಆಮೇಲೆ ಸ್ಮೈಲ್ ಬರ್ತಾ ಇರುತ್ತೆ. ಯಾರು ತಲೆ ಕೆಡ್ಸ್ಕೋಬೇಡಿ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ತರುಣ್ ಸರ್ ನಡ್ಸ್ಕೊಟ್ಟಿದ್ದಾರೆ ಈ ಫಿಲಮು. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾನು ಒಬ್ಳು ಕಲಾವಿದೆ. ನನ್ಗೇನು ಹೇಳಬೇಕೋ ಗೊತ್ತಾಗ್ತಿಲ್ಲ, ತುಂಬ ಚೆನ್ನಾಗಿದೆ ಫಿಲಮ್.
ಸಿನಿಮಾ ತುಂಬ ಚೆನ್ನಾಗಿದೆ. ಏಳುಮಲೆ ಸಿನಿಮಾ ನೋಡಿ ಇವತ್ತು ರಿಲೀಸ್ ಆಗಿದೆ. ಅದರಲ್ಲಿ ನಾಯಕ್ ನಾಯಕಿ ತಾಯಿ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಮತ್ತು ಲವ್ ಸ್ಟೋರಿ ಇರ್ಬೋದು, ಆದ್ರೂ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂಥ ಕತೆ. ತುಂಬ ಅಂದರೆ ಸೆಕೆಂಡ್ ಹಾಫಲ್ಲಂತೂ ಉಸಿರು ಬಿಗಿ ಹಿಡಿದು, ನಾನೇ ಉಸಿರು ಬಿಗಿ ಹಿಡಿದು ನೋಡಿದ್ದೀನಿ. ನನಗೆ ಭಯ ಆಗಿದೆ ಸಿನಿಮಾ ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿ ಬಂದಿರೋವಂಥ ಸಿನಿಮಾ ಇದು, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾನ ನೋಡಿ ನಮ್ಮ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊತೀನಿ. Thank you.
Picture ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಎಲ್ಲ ಕೂತ್ಕೊಂಡು ನೋಡೋ ಅಂಥ ಪಿಕ್ಚರು. ಎಲ್ಲ ಪಿಕ್ಚರಲ್ಲೂ ಲವ್ ಸ್ಟೋರಿ ಅಂತ ಹೇಳಂತಂದರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಇಪ್ಪತ್ತೈದು ಸರ್ತಿ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡೋದೇ ಇರುತ್ತೆ. ಅಂದರೆ ಇದರಲ್ಲಿ ಲವ್ ಕೊನೆವರೆಗೂ ಹೆಂಗಾಗುತ್ತೆ ಅಂತ ಅನ್ನೋದು ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಸ್ಟೋರಿ. ಎಲ್ಲರೂ ಕೂತ್ಕೊಂಡು ನೋಡಿ, ಪ್ರೋ ಪ್ರೋತ್ಸಾಹ ಕೊಡಿ.
ಶ್ರೀಮಂತರ ಮನೆ ಹುಡುಗಿ ಒಂದು ಬಡವ ಕುಟುಂಬ ಹುಡುಗನ್ಗೆ ಲವ್ ಮಾಡಿ ಪ್ರಪೋಸ್ ಮಾಡಿ ಅವನಿಗೋಸ್ಕರ ಮನೆ ಬಿಟ್ಟು ಬಂದು ತುಂಬ ಏಳು ಮಲೆ ಬೆಟ್ಟದ ಮೇಲೆ ಹೋಗಿ ಕೂತ್ಕೊಂಡು ಕಾಯ್ತಾ ಇರೋದು, ಅವ್ರು ಇನ್ನೇನು ಸಾಯ್ಸಕ್ ಬರ್ತಾ ಇರೋದು ತುಂಬ ಚೆನ್ನಾಗಿದೆ. ಅದ್ರಲ್ಲಂತೂ ಆ ಆ್ಯಂಬುಲೆನ್ಸಲ್ಲಿ ಲಾಸ್ಟಲ್ಲಿ ಆ್ಯಂಬುಲೆನ್ಸ್ ಸ್ಟಾರ್ಟೇ ಆಗಲ್ಲ, ನಮ್ಗೆ ಏನು ಆಗ್ಬಿಡ್ತೋ, ಇವನು ಸತ್ತೋಗ್ಬಿಡ್ತಾನೋ ಹೀರೋ ಅಂತ ತುಂಬ ಭಯ ಪಟ್ಟಿದ್ದೆ. ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ ಆ್ಯಂಬುಲೆನ್ಸು, ಫುಲ್ ಖುಷಿ ಆಗೋಗ್ಬಿಡ್ತು, ಓ ಬದುಕ್ಬಿಟ್ಟ ಅಂತ. ಅಂದರೆ ಒಂಥರ ಏನಂತಾರೆ, ಬಡ್ರದು ಶ್ರೀಮಂತರ ಮನೆ ಲವ್ ಸ್ಟೋರಿನೇ ಬೇರೆ ಥರ ಇರುತ್ತೆ, ಈ ಬಡ್ರ ಮನೆ ಲವ್ ಸ್ಟೋರಿನೇ ಬೇರೆ ಥರ ಇರುತ್ತೆ. ಅದು ಶ್ರೀಮಂತರ ಹುಡುಗಿ ಒಂದು ಬಡ್ರ ಹುಡುಗನ್ ಲವ್ ಮಾಡಬೇಕು ಅಂದರೆ ತುಂಬ ಅವಳು ಯೋಚನೆ ಮಾಡಿ ಅವ್ನು ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ನನ್ನನ್ನು ಅಂತ ನಂಬಿ ಅವಳು ಬಂದಿರ್ತಾಳೆ. ಅವನು ಸಹಿತನೂ ಚಿನ್ನು ಚಿನ್ನು ಅಂದ್ಕೊಂಡು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅವಳನ್ನ. ಈ ಥರ ಲವ್ ಸ್ಟೋರಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಲೈಫಲ್ಲಿ ಎಲ್ರಿಗೂ ಈ ಥರ ಲವ್ ಸ್ಟೋರಿ ಸಿಗಲಿ ಅಂತ ಆಸೆ ಆಸೆ ಪಡ್ತೀನಿ.
ನಮ್ಮ ರಾಜ್ ಬಿ ಶೆಟ್ಟಿ ಅವ್ರದ್ದು ಒಂದು ಮೂವಿ ಬಂತು. ಅದಾದಮೇಲೆ ಇದೊಂದು ಒಳ್ಳೆ ಮೂವಿ ಅಂತ ಅನ್ಬೋದು. ಹೀರೋಯಿನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಎಮೋಷ್ನಲ್ ಸೀನ್ಸ್ ಅಂತಲೂ ಸಖತ್ತಾಗಂತೂ ಮಾಡಿದ್ದಾರೆ. ಒಳ್ಳೆ ಹೀರೋಯಿನ್ ಬಂದಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಮತ್ತು ರಾಣಾ ಅವರು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಹೊಸಬ್ರದ್ದು ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಚೆನ್ನಾಗಿದೆ, ಸಖತ್ತಾಗಿದೆ
ಪ್ರೀತಿಯ ಪ್ರೇಮಿಗಳಿಗೆ ಏನ್ ಹೇಳ್ಬೋದು ಈ ಮೂವಿ?
ಸರ್. ಪ್ರೀತಿ ಮುಂದೆ ಯಾವುದೂ ಇಲ್ಲ ಅನ್ನೋದು ಈ ಮೂವಿಯಿಂದ ತಿಳ್ಕೊಬೋದು. ಸಖತ್ತಾಗಿದೆ ಸರ್. ಪ್ರೀತಿ ಪ್ರೇಮಿಗಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಒಂದೊಳ್ಳೆ ಬ್ಲಾಕ್ ಬಸ್ಟರ್ ಅಂತ ಹೇಳ್ಬೋದು
ಯಾರೆಲ್ಲ ಈ ಸಿನಿಮಾ ನೋಡ್ಬೋದು?
ಸರ್. ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕುಟುಂಬ ಸಮೇತವಾಗಿ ನೋಡ್ಬೋದು, ಲವರ್ಸ್ ನೋಡ್ಬೋದು, ಮತ್ತು ಎಲ್ಲ ಎಲ್ಲ ಥರ ವರ್ಗದ ಜನದ್ದು ನೋಡ್ಬೋದು ಸರ್. ಒಳ್ಳೆ ಸಖತ್ತಾಗಿದೆ ಮೂವಿ, ಚೆನ್ನಾಗಿದೆ sir. Super hit, super hit ಆಗುತ್ತೆ.